ಕಲೆ ಎಂಬುದು ಯಾರೊಬ್ಬರ ಸ್ವತ್ತಲ್ಲ ಎಂಬುದು ಎಷ್ಟು ಸತ್ಯವೋ, ಕಲೆ ಎಂಬುದು ಒಲಿದು ಬಂದವನಿಗೆ ಅದೊಂದು ಸಿದ್ಧಿ ಎಂಬುದು ಅಷ್ಟೇ ಸತ್ಯ. ಕಲೆ ಎಂಬುದು ಸಿದ್ಧಿಸಿಕೊಂಡವನಿಗೆ ವರರೂಪವಾಗಿ ಸಾಕಾರಗೊಂಡಾಗ ಆತ ಪ್ರೇಕ್ಷಕರ ದೃಷ್ಟಿಯಲ್ಲಿ ಒಂದೋ ಮಹಾನ್ ತೇಜಸ್ವಿಯಾಗುತ್ತಾನೆ, ಇಲ್ಲವೇ ದಿವ್ಯತೆಯ ನೆಲೆಯಲ್ಲಿ ಕಣ್ತೆರೆಸುವ ಭಗವತ್ ಶಕ್ತಿಯಾಗಿ ಗೋಚರಿಸುತ್ತಾನೆ. ಪ್ರೇಕ್ಷಕರೇ, ಇಷ್ಟೆಲ್ಲ ಪೂರ್ವ ಪೀಠಿಕೆಗಳನ್ನು ಹಾಕಿರುವ ಉದ್ದೇಶ ಏನು ಎಂಬ ಪ್ರಶ್ನೆ ತಮ್ಮೆಲ್ಲರ ಮನದಾಳದಲ್ಲಿ ಮೂಡದಿರಲು ಸಾಧ್ಯವೇ ಇಲ್ಲ ಅಲ್ಲವೇ? ನಿಜ, ಇಂದು ನಮ್ಮ ಗಮನ ಸೆಳೆವ ಅದ್ಭುತ ಸೃಜನಶೀಲ ಕಲಾತ್ಮಕ ದಿವ್ಯ ದಾರ್ಶನಿಕ ಅಮೋಘ ಅನನ್ಯ ಅಪೂರ್ವ ಅಪ್ರತಿಮ ಕಲಾವಂತಿಕೆಗೆ ಸಾಕ್ಷಿಯಾಗಿ ನಿಂತು ಕೋಟಿ ಕೋಟಿ ಪ್ರೇಕ್ಷಕರ ಕಣ್ಣು ಸೂರೆಗೊಳಿಸಿರುವ ಮನಗೆದ್ದಿರುವ ವಿಶಿಷ್ಟ ಕಲಾ ಪ್ರತಿಭೆ ಯಕ್ಷಗಾನದ ಮೇರು ಸ್ತ್ರೀವೇಷಧಾರಿ ಶ್ರೀ ಸುಧೀರ್ ಉಪ್ಪೂರ್ ಅವರದು. ಅನಂತ ಪದ್ಮನಾಭ ಯಕ್ಷಗಾನ ಮಂಡಳಿ ಪೆರ್ಡೂರು ಇದರಲ್ಲಿ ಅತ್ಯುನ್ನತ ಸ್ತ್ರೀ ಪಾತ್ರಧಾರಿಯಾಗಿ ಒಮ್ಮೆ ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನೋಡಿದಷ್ಟು ನೋಡಬೇಕೆನಿಸುವ ಸ್ತ್ರೀ ವೇಷಧಾರಿ ಶ್ರೀ ಸುಧೀರ್ ಉಪ್ಪೂರ್ ಅವರದು. ರಂಗಸ್ಥಳದ ಮೆಟ್ಟಿಲನ್ನು ಇವರು ಏರಿದರೆಂದರೆ ಜನಮಾನಸಕ್ಕೆ ಒಂದು ಬಗೆಯ ರೋಮಾಂಚನ. ಅಥಳ ವಿತಳ ಸುತಳ ತಳಾತಳ ರಸತಳ ಭೂಲೋಕ ಸ್ವರ್ಗಗಳನ್ನ ದಾಟಿ ಚತುರ್ದಶ ಲೋಕಗಳ ದಿಗ್ದರ್ಶನದೊಂದಿಗೆ ನಮ್ಮನ್ನೇ ನಾವು ಕ್ಷಣಕಾಲ ಮರೆಯುವಂತೆ ಮಾಡುತ್ತಾರೆ. ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ಭಯಾನಕ, ಭೀಭತ್ಸ, ಅದ್ಭುತ, ಶಾಂತ, ವೀರ ರಸಗಳನ್ನು ತನ್ನ ಹಾವ ಭಾವ ವನಪು ವೈಯಾರ ಬಿಂಕ ಬಿನ್ನಾಣದ ಮೂಲಕ ಹೊರಸೂಸಿ ಪ್ರೇಕ್ಷಕ ಸಮುದಾಯವನ್ನು ಮಂತ್ರಮುಗ್ಧರನ್ನಾಗಿಸುವ ಶಕ್ತಿ ಇರುವುದು ಶ್ರೀ ಸುಧೀರ್ ಉಪ್ಪೂರರ ಸ್ತ್ರೀ ಪಾತ್ರಕ್ಕೆ ಎಂದರೆ ಅತಿಶಯೋಕ್ತಿಯಾಗಲಾರದು. ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ, ಸಾಂಸ್ಕೃತಿಕ ಅನನ್ಯತೆಯೊಂದಿಗೆ ಇವರು ಹಾಕುವ ಸ್ತ್ರೀ ಪಾತ್ರದ ಸೂಕ್ಷ್ಮ ಸಂವೇದನಾಶೀಲ ಬಿಂಕ ಬಿನ್ನಾಣದ ಹೆಜ್ಜೆಗಳು ಜನರ ಮನೋವ್ಯಾಪ್ತಿಗೆ ಲಗ್ಗೆ ಹಾಕಿಬಿಡುತ್ತದೆ. ವೇಷಭೂಷಣಗಳಿಂದ ತೊಡಗಿ ಅಲಂಕಾರದಿಂದ ಮೊದಲ್ಗೊಂಡು ಸರ್ವಾಭರಣ ಭೂಷಿತೆಯಾಗಿ ಅವರು ವೇದಿಕೆಯಲ್ಲಿ ರಂಗಸ್ಥಳದಲ್ಲಿ ವಿರಾಜಮಾನವಾಗಿ ಹೊಳೆಯುತ್ತಿದ್ದರೆ ಒಮ್ಮೆ ಕಣ್ಣಿಟ್ಟು ನೋಡಿದವರು ಕಣ್ಣು ಮಿಟುಕಿಸದೆಯೇ ನೋಡುತ್ತಾರೆ ಎಂಬುದು ನಿಸ್ಸಂಶಯ. ಶ್ರೀ ಸುಧೀರ್ ಉಪ್ಪೂರರ ಸ್ತ್ರೀ ಪಾತ್ರ ಕೇವಲ ಸೂಕ್ಷ್ಮ ಸಂವೇದನಾಶೀಲ ಭಾವಗಳನ್ನು ಮಾತ್ರ ಹೊರಹೊಮ್ಮಿಸುವುದಿಲ್ಲ.
ವೇಷ, ಆವೇಶ, ಅಬ್ಬರ, ಆರ್ಭಟದಂತಹ ಮುಗಿಲು ಮುಟ್ಟುವ ಆಕ್ರಂದನದ ಪಾತ್ರಕ್ಕೂ ಅವರು ಸೈ ಎನಿಸಿದವರು ಎಂದೇ ಹೇಳಬೇಕು. ವಿವಿಧ ಭಂಗಿಗಳ ನರ್ತನ, ಭಾವ ಪ್ರಧಾನವಾದ ವದನಾರವಿಂದ, ಹಿತ ಮಿತ ಮೃದು ವಚನ, ಸಮಯ ಸಂದರ್ಭೋಚಿತ ಹಾವಭಾವ, ಮಂದಸ್ಮಿತ ಸೃಜನಶೀಲತೆಯ ನೆಲೆಯಲ್ಲಿ ಮೂಡಿಬರುವ ವಾಕ್ಚಾತುರ್ಯ, ಅಪೂರ್ವ ನರ್ತನ, ಮೈ ನವಿರೇಳಿಸುವ ಪ್ರಭಾವಶಾಲಿ ವರ್ಚಸ್ಸು, ಹೀಗೆ ವರ್ಣಿಸುತ್ತಾ ಹೋದರೆ ಶ್ರೀ ಸುಧೀರ್ ಉಪ್ಪೂರರ ಒನಪು ವಯ್ಯಾರದ ಸ್ತ್ರೀವೇಷಕ್ಕೆ ಬೆಲೆ ಕಟ್ಟಲು ಸಾಧ್ಯವೇ? ಅವರ ಮನಮೋಹಕ ರೂಪಕ್ಕೆ ನಾವು ಶಬ್ದಗಳನ್ನ ಅಲಂಕಾರಗಳನ್ನ ಮಾಡಲು ಸಾಧ್ಯನೇ ಇಲ್ಲ. ಅದನ್ನು ವರ್ಣಿಸಲು ಪದ ಪುಂಜಗಳೇ ಸಿಗಲಾರವು ಎಂದರೆ ಅತಿಶಯೋಕ್ತಿಯಾಗಲಾರದು. ಬಹುಶಃ ಜನ್ಮ ಜನ್ಮಾಂತರದ ತಪಸ್ಸಿನ ಫಲವಾಗಿ ಈ ರೂಪ, ಲಾವಣ್ಯ, ಒನಪು, ವೈಯಾರ, ವಾಕ್ಚಾತುರ್ಯ, ಭಾಷಾ ಪಾಂಡಿತ್ಯವನ್ನು ಭಗವಂತ ಇವರಿಗೆ ಕರುಣಿಸಿರಬೇಕು ಎಂದೇ ಹೇಳಬಹುದು. ಮೋಹಿನಿಯಾಗಿ, ಮೇನಕೆಯಾಗಿ, ರಾಧೆಯಾಗಿ, ಅಂಬೆಯಾಗಿ, ದ್ರೌಪದಿಯಾಗಿ, ಚಿತ್ರಾಕ್ಷಿಯಾಗಿ, ಊರ್ವಶಿಯಾಗಿ, ಭ್ರಮರ ಕುಂತಳೆಯಾಗಿ, ಸುಭದ್ರೆಯಾಗಿ, ಸತ್ಯಭಾಮೆಯಾಗಿ ತನ್ನ ವರ್ಚಸ್ವಿ ಪ್ರಭಾವಶಾಲಿ ಪಾತ್ರ ಮುಖೇನ ಜನಮನದ ಅಪ್ರತಿಮ ಸ್ತ್ರೀವೇಷಧಾರಿ ಮೂರ್ತಿವೆತ್ತಂತೆ ಭಾಸವಾಗಿರುವುದು ನಿಜಕ್ಕೂ ಶ್ರೀ ಸುಧೀರ್ ಉಪ್ಪೂರರ ಪಾತ್ರ ವೈಶಿಷ್ಟ್ಯತೆಗೆ ಕೈಗನ್ನಡಿ ಹಿಡಿದಂತಿದೆ. ಇವರ ಶ್ರೀ ಸಂಪೂರ್ಣದೇವಿ ಮಹಾತ್ಮೆಯ ಶ್ರೀ ಶ್ರೀದೇವಿ ಪಾತ್ರವಂತೂ ಬಣ್ಣಿಸಲ್ ಅಸದಳ. ಸಾಕ್ಷಾತ್ ಶ್ರೀದೇವಿಯೇ ದೇವಲೋಕದಿಂದ ಭಕ್ತರ ಫಲಾಭೀಪ್ಸೆಗಳನ್ನು ಈಡೇರಿಸಲು ಭೂಲೋಕಕ್ಕೆ ಆಗಮಿಸಿದಂತೆ ಭಾಸವಾಗುತ್ತದೆ. ಸಾವಿರಾರು ಭಕ್ತರು ಯಕ್ಷಗಾನದ ಇವರ ಶ್ರೀದೇವಿ ಮಹಿಮೆಯನ್ನು ನೋಡುವಾಗಲೆಲ್ಲ ಸಾಕ್ಷಾತ್ ಶ್ರೀದೇವಿಯೇ ಧರೆಗಿಳಿದಳ್ ಎಂಬಂತೆ ಭಕ್ತಿ ಭಾವದಿಂದ ಆನಂದ ಬಾಷ್ಪ ಸುರಿಸಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಕೃತಾರ್ಥರಾದದ್ದು ಇದೆ. ಒಮ್ಮೆ ಇವರ ದೇವಿ ಪಾತ್ರವನ್ನು ನೋಡಿದವರು ಇನ್ನೊಮ್ಮೆ ಇವರನ್ನು ಕಂಡಾಗ ಭಕ್ತಿ ಪೂರ್ವಕವಾಗಿ ನಮಸ್ಕರಿಸದೇ ಇರಲು ಸಾಧ್ಯವೇ ಇಲ್ಲ. ಎಳೆಯ ವಯಸ್ಸಿನವರಿಂದ ತೊಡಗಿ ಇಳಿಯ ವಯಸ್ಸಿನವರವರೆಗೂ ಇಷ್ಟಪಡುವ, ಆರಾಧಿಸುವ, ಪ್ರಾರ್ಥಿಸುವ ಶ್ರೀ ಸುಧೀರ್ ಉಪ್ಪೂರರ ಸ್ತ್ರೀ ಪಾತ್ರ ನಿಜಕ್ಕೂ ಶ್ಲಾಘನೀಯ, ಅಭಿನಂದನಾರ್ಹ. ಇವರ ಭವಿತವ್ಯದ ಬದುಕಿಗೆ ಶ್ರೀದೇವಿಯ ಶ್ರೀರಕ್ಷೆ ಸದಾ ಚಿರಸ್ಥಾಯಿಯಾಗಿ ಇರಲಿ ಎಂದು ಹಾರೈಸೋಣ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.